ಸ್ನೇಹಿತರೆ, Part 1 ವಿಡಿಯೋದಲ್ಲಿ kushalnagarದ ಸುರೇಶ್ ಏನೂ ತಪ್ಪೇ ಮಾಡದೆ 1.5 ವರ್ಷ ಜೈಲಿನಲ್ಲಿ ಇದ್ದ ನೋವಿನ ಕಥೆಯನ್ನ ನೋಡಿದ್ದೀರಾ. ನೀವು Part 1 video ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ನೋಡಿ. ಸುರೇಶ್ ಜೈಲಲ್ಲಿದ್ದಾಗ ಅವರ ತಂದೆ ಗಾಂಧಿ ಹೊರಗೆ ಇದ್ದು ಮಗನನ್ನ ಜೈಲಿಂದ ಹೊರಗೆ ತರೋಕೆ ತುಂಬಾ ಕಷ್ಟಪಡ್ತಾ ಇದ್ರು. ಅವರ ನೋವಿನ ಕಥೆಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಇವರು ಸುರೇಶ್ ಅವರ ತಂದೆ ಗಾಂಧಿ ಅಂತ. ಸುರೇಶ್ ಅವರು ಜೈಲಿನ ಒಳಗಡೆ ಇದ್ದಾಗ ಮಗನನ್ನ ಬಿಡಿಸೋದಿಕ್ಕೆ ಟ್ರೈ ಮಾಡ್ತಾ ಇದ್ದವರು ಇವರೇ ತಂದೆ.
ಲಾಯರ್ ಅಂದರೆ ನಾನು ಪಿರಿಯಾಪಟ್ಟಣ ಹೋಗಿ ಸುದೀಶ್ ಲಾಯರ್ ಅಂತ ಒಬ್ರು ಇದ್ದಾರೆ, ಅವ್ರ ಹತ್ರ ಹೋದೆ.
ಹಾ ಹಾ
ಅದು ಈ ಪ್ರಕಾಶ್ ಅವರೇ ಸರ್ಕಲ್ ಇನ್ಸ್ಪೆಕ್ಟ್ರೇ ಮಾಡಿಕೊಟ್ಟಿರೋದು ಅವ್ರನ್ನ. ಅಲ್ಲಿಂದ ಫಿಕ್ಸಿಂಗ್ ಮಾಡಿ ಕೋರ್ಟಿಗೆ ಇವನ್ನ ತೊಗೊಂಡೋಗಿದ್ರು.
ಎಲ್ಲ ಫಿಕ್ಸಿಂಗ್.
ಕೋರ್ಟಿಗೆ ತೊಗೊಂಡೋಗಿ ಇವನ್ನ KR ಜೈಲಿಗೆ ಹಾಕೋಕ್ಕೆ ಇದು ಮಾಡಿಬಿಟ್ಟು ಇವನ್ನ ಕರ್ಕೊಂಡು ಹೋಗ್ಬಿಟ್ರು ಪೊಲೀಸ್ನವರು.
ಹ್ಮ್
ಅಲ್ಲಿಂದ ಲಾಯರಿಗೆ ನಾನು ಹೇಳಿದೆ, ಆಗ ಸ್ವಲ್ಪ ದುಡ್ಡೆಲ್ಲ ಮಾಡಿ ಅಂತೆಲ್ಲ ಹೇಳಿದ್ರು. ನಾನು ಸರಿ ದುಡ್ಡೆಲ್ಲ ಮಾಡಿದೆ, ಒಂದು 25,000 ರೂಪಾಯಿ ಕೇಳಿದ್ರು.
ಹ್ಮ್ ಹ್ಮ್
ನಾನು ಇಲ್ಲ ಸರ್, ನಾನು ತುಂಬ ಬಡವ, ನಾನು ಆದಷ್ಟು ನನ್ನ ಕೈಲಿರೋದು ಏನು ಮಾಡ್ತೀನಿ ಅದು ಕೊಡ್ತೀನಿ ಅಂತ ಹೇಳಿದೆ. 15,000 ರೂಪಾಯಿ ತೊಗೊಂಡು ಕೋರ್ಟಲ್ಲಿ ತೊಗೊಂಡೋಗಿ ಕೊಟ್ಟೆ.
ಹ್ಮ್
ಕೊಟ್ಟುಬಿಟ್ಟು ಆಮೇಲೆ ಹೋಗಿ ಕೇಳುವಾಗ ಇವನು ಹೇಳ್ತಾನೆ, ಇನ್ನೂ ಅದು ಸರಿಯಾದ ಮರ್ಡರ್ ಕೇಸ್ ರೀ, ನೀವು ಇನ್ನು 50 ಲಕ್ಷ ಅಲ್ಲ, 50,000 ಅಲ್ಲ, 1 ಲಕ್ಷ ಕೊಟ್ಟರು ತೀರ್ಮಾನ ಆಗೋದಿಲ್ಲ ಅದು ಅಂದರು. ಅದರ ಮೇಲೆ ನಾನು ಅವ್ರ ಲಾಯರ್ ಹತ್ರ ಹೋಗಿಲ್ಲ. ನಾನು ಅಲ್ಲಿಂದ ಲಾಯರ್ನ ನೋಡೋಕ್ಕೂ ಹೋಯ್ತಿತ್ತಲ್ಲ, ಏನು ಮಾಡೋಕ್ಕೆ ಹೋಯ್ತಿಲ್ಲ ನಾನು. ಆಮೇಲೆ ಅಲ್ಲಿಂದ ಇವರು ಕೋರ್ಟಿಗೆ ಕರ್ಕೊಂಡು KR ನಗರದಿಂದ ಒಂದು ಪೊಲೀಸ್ ಕರ್ಕೊಂಡು ಹೋಗಿದ್ರಲ್ಲ, ಅವ್ರ ನಂಬರು ಇವನು ನನ್ನ ಮೊಬೈಲಿಗೆ ಇದು ಮಾಡಿದರು.
ಹ್ಮ್
ಆ ನಂಬರಿಗೆ ಅವರಿಗೆ ಫೋನ್ ಮಾಡಿ ಕೇಳಿದೆ, ಸರ್ ನೀವು ಎಲ್ಲರೂ ಮೈಸೂರಲ್ಲಿ ಒಂದು ಒಳ್ಳೆ ಲಾಯರ್ ಮಾಡಿಕೊಡಿ ಅಂತ. ಆಗ ಅವರು ನನಗೆ ಪಾಂಡು ಪೂಜಾರಿ ನಂಬರ್ ಕೊಟ್ಟರು. ಆ ನಂಬರು ಇದು ಮಾಡಿಕೊಂಡು ಬರೋಕ್ಕೆ ಹೇಳಿದ್ರು. ನಾನು ಹೋಗಿದ್ದೆ. ಹೋಗ್ಬಿಟ್ಟು ಅದು ಏನೇನು ಇದು ಇದೆಯೋ ಅದು ತಕ್ಕ ಅದೆಲ್ಲ ನಾನು ಓದಿ ನೋಡಿಬಿಟ್ಟು ಅದು ಏನು ಉಂಟು ಅವನು ನಾನು ಸುಮಾರು ಹೊರಗೆ ಹೋಗಿ ಜಾಮೀನಿಗೆ ಜನಕ್ಕೆ ದುಡ್ಡು ಕೊಡೋದು, ಅವ್ರು ಯಾರು ಬರ್ತಾಯಿಲ್ಲ.
ಲಾಯರ್ಗಳಿಗೆ.
ಅಲ್ಲಲ್ಲ, ಹೊರಗೆ ಈ ಜಮೀನಿರೋರಲ್ಲ ಅವ್ರು ಬೇಕಲ್ಲ ಬೇಲ್ ಕೊಡೋಕ್ಕೆ.
ಹಾ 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 ಬೇಲ್ ಕೊಡಕ್, ಜಾಮೀನು ಕೊಡಕ್ಕೆ. ಹಾ
6 2 3 ಗುಂಡ್ಲುಪೇಟೆ ಗಂಟ ಹೋಗಿದ್ದೀನಿ. ಗುಂಡ್ಲುಪೇಟೆಲಿ ಹೋಗಿ ದುಡ್ಡು ಕೊಟ್ಟು ನನ್ನ ದುಡ್ಡು ಹೋಯ್ತು ಅಲ್ಲಿ.
ಹ್ಮ್
ಮತ್ತು ಪಿರಿಯಾಪಟ್ಟಣದಲ್ಲಿ ದುಡ್ಡು ಕೊಟ್ಟು ಸುಮಾರು ಹೋಯಿತು. ಪಾಂಡ್ ಪೂಜಾರಿ ಅಂತ ಅವರು ದೇವರಂತ ಮನುಷ್ಯ ನನ್ನ ಹತ್ರ 1 ರೂಪಾಯಿ ತಗೊಂಡಿಲ್ಲ. ಅದು ಏನೇನೋ ಫೀಸ್ ಕೊಡಬೇಕು ಅವ್ರಿಗೆ ಮಾತ್ರ ತೆಗೆದು ಇಸ್ಕೊಟ್ಟಿದ್ದಾರೆ. ನನ್ನ ಕೈನಂತೂ ಒಂದು
ಅಂದ್ರೆ ವಕೀಲ ಪಾಂಡು ಪೂಜಾರಿ ಅವರು ನಿಮ್ಮ ಹತ್ರ 1 ರೂಪಾಯಿನೂ ತಗೊಳ್ಳದೆ ಫ್ರೀಯಾಗಿ ಮಾಡ್ಕೊಟ್ಟಿದ್ದಾರೆ ಎಲ್ಲವನ್ನು ಕೂಡ.
ತಗೊಂಡು ಫ್ರೀಯಾಗಿ ಮಾಡಿ.
ನಮಸ್ಕಾರ. ಈ ದಿನ ಸರ್ಕಾರದಿಂದ ಒಂದು ಆದೇಶ ಬಂದಿದೆ. ಏನು ಮಲ್ಲಿಗೆ ಪ್ರಕರಣ ಏನಿತ್ತು, ಆ ಪ್ರಕರಣದಲ್ಲಿ ಭಾಗಿಯಾದಂತಹ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿದಂತಹ BG Prakash ಮತ್ತು ಪ್ರಕಾಶ್ ಎತ್ತಿನಮನಿ ಮತ್ತು ಮಹೇಶ್ ಕುಮಾರ್ ಇವರನ್ನ ಸಸ್ಪೆನ್ಷನ್ ಇಟ್ಟು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಸ್ಟಾರ್ಟ್ ಮಾಡಿದೆ. ಇದು ಪ್ರಾಥಮಿಕವಾಗಿ ಸಿಕ್ಕಂಥ ನಮಗೆ ಜಯವಾಗಿದೆ. ಇದ್ರ ಜೊತೆಗೆ ನಾನೇನು ಹಿಂದೆ ಜಡ್ಜ್ಮೆಂಟ್ ಆಯಿತು, ತೀರ್ಪು ಬಂತು. ತೀರ್ಪು ಬಂದ ನಂತರ ಆ ತೀರ್ಪನ್ನು ಪ್ರಶ್ನಿಸಿ ನಾನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಕ್ರಿಮಿನಲ್ ಅಪೀಲ್ ಅನ್ನು ದಾಖಲು ಮಾಡಿದ್ವಿ, ನನ್ನ ಸ್ನೇಹಿತರಾದಂಥ KG Kumar ಅವರ ಮುಖಾಂತರ.
ಯಾಕಪ್ಪ ಅದನ್ನು ನಾನು ಮೇಲ್ಮನವಿ ಸಲ್ಲಿಸಿದ್ದೀನಿ ಅಂತ ಹೇಳಿದ್ರೆ, ಮೊದಲನೇದಾಗಿ ಅಲ್ಲಿ ಏನು ನ್ಯಾಯಾಲಯ ತೀರ್ಪನ್ನು ನೀಡ್ತು, ಆ ತೀರ್ಪಿನಲ್ಲಿ ಜಡ್ಜ್ಮೆಂಟ್ ಎಲ್ಲ ಕಡೆ ಕೂಡ ನನ್ನ ಕಕ್ಷಿದಾರನ್ನ ಆರೋಪಿ ಅಂತ ಪದ ಉಪಯೋಗಿಸಿತ್ತು. ಆದರೆ ನನ್ನ ಕಕ್ಷಿದಾರ ಆರೋಪಿ ಆಗಿರಲಿಲ್ಲ. ಇದು ವಿಚಾರಣೆ ಹಂತದಲ್ಲೇ ನ್ಯಾಯಾಲಯಕ್ಕೆ ಗೊತ್ತಾಯಿತು. ಹಾಗಾಗಿ ಅವನು ನೊಂದ ವ್ಯಕ್ತಿ ಅಥವಾ ಬಾಧಿತ ವ್ಯಕ್ತಿ ಅಂತ ಉಲ್ಲೇಖ ಮಾಡಬೇಕಾಗಿತ್ತು ಜಡ್ಜ್ಮೆಂಟ್ ಅಲ್ಲಿ. ಅದನ್ನ ತಿದ್ದುಪಡಿ ಮಾಡುವಂತೆ ಕೋರಿ ನಾನು ಒಂದು ಪ್ರಾರ್ಥನೆ ಕೇಳಿದ್ದೀನಿ. ಎರಡನೇ ಪ್ರಾರ್ಥನೆ ಅಂತ ಹೇಳಿದ್ದೀನಿ ಅಂದ್ರೆ, ನನ್ನ ಕಕ್ಷಿದಾರ ಏನು ಈ ಮಾನಸಿಕ ಯಾತನೆಗೆ ಒಳಗಾದ, ತಮ್ಮ ಮಕ್ಕಳು ವಿದ್ಯಾಭ್ಯಾಸ ಕಳ್ಕೊಂಡ್ರು, ಜೊತೆಗೆ ಸಮಾಜದಲ್ಲಿ ಮರ್ಯಾದೆ ಏನೋ ಸಂಬಂಧಪಟ್ಟ ಅಂಜಿಕೆಯಿಂದ ಹೀಯಾಳಿಕೆಗೆ ಒಳಗಾದ, ಆ ಎಲ್ಲ ನೋವುಗಳನ್ನ ಗೋಸ್ಕರನೇ 5 ಕೋಟಿ ರೂಪಾಯಿ ಪರಿಹಾರನ ನೀಡಬೇಕು ಸರ್ಕಾರ ಮತ್ತೆ ಪೊಲೀಸ್ ಇಲಾಖೆ ಮತ್ತೆ ಪೊಲೀಸ್ ಅಧಿಕಾರಿಗಳು ಕೊಡಬೇಕು ಅಂತ ಕೇಳಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ರಿಟ್ ಪಿಟಿಷನ್ ಕೂಡ ಹಾಕಿದ್ದೀನಿ. ಆ ರಿಟ್ ಪಿಟಿಷನ್ ಅಲ್ಲಿ ಯಾಕೆ ಹಾಕಿದ್ದೀನಿ ಅಂತ ಹೇಳಿದ್ರೆ, ವಿಕ್ಟಿಮ್ ಕಾಂಪನ್ಸೇಷನ್ ಆಕ್ಟ್ ಏನಿದೆ ಅದರಲ್ಲಿ ಬಾಧಿತ ವ್ಯಕ್ತಿಗಳು, ನೊಂದ ವ್ಯಕ್ತಿಗಳು ಹಣ ಪಡೆಯಬಹುದು ಅಥವಾ ಪರಿಹಾರ ಪಡೆಯಬಹುದು ಅಂತ ಇದೆ. ಆದರೆ ಆರೋಪಿಗಳಾಗಿದ್ದಂಥವ್ರು ವಿಕ್ಟಿಮ್ ಆದಾಗ ಯಾವ ಪರಿಹಾರ ಕೊಡಬೇಕು ಅನ್ನೋ ಬಗ್ಗೆ ಉಲ್ಲೇಖ ಇಲ್ಲ. ಹಾಗಾಗಿ ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಸ್ಟೇಟ್ ಗೌರ್ಮೆಂಟ್ ಎರಡನ್ನೂ ಕೂಡ ಪಾರ್ಟಿ ಮಾಡಿ ಆ ವಿಕ್ಟಿಮ್ ಕಾಂಪನ್ಸೇಷನ್ ಆಕ್ಟ್ ನ ಅಮೆಂಡ್ಮೆಂಟ್ ಮಾಡಬೇಕು. ಇಂಥ ಸಂದರ್ಭಗಳಲ್ಲಿ victim accused become a victim, ಆ ಸಂದರ್ಭದಲ್ಲಿ ಅವನು ಕೂಡ ಪರಿಹಾರ ಪಡೆಯಲಿಕ್ಕೆ ಅರ್ಹನಾಗಿರ್ತಾನೆ ಅನ್ನೋದ್ರ ಬಗ್ಗೆ ನಾನು ಕೇಳಿದ್ದೀನಿ. ಇದ್ರ ಜೊತೆಗೆ ಏನು ಆ ಹಿಂದೆ ಮೃತ ಅಸ್ಥಿಪಂಜರ ಏನು ಸಿಕ್ತು ನಮಗೆ, ಅಸ್ಥಿಪಂಜರವನ್ನ ಮುಚ್ಚಾಕ್ಲಿಕ್ಕೋಸ್ಕರನೇ ಈ ಪೊಲೀಸ್ ಇಲಾಖೆ ಸಂಬಂಧಪಟ್ಟ ಈ ಅಧಿಕಾರಿಗಳು ಈ ನಮ್ಮ ಆದಿವಾಸಿ ಜನಾಂಗದ ಸುರೇಶ್ ಅವರನ್ನ ಬಲಿಪಶು ಮಾಡಿದ್ದಾರೆ. ಹಾಗಾಗಿ ಆ ಅಸ್ಥಿಪಂಜರ ಏನಿತ್ತು, ಆ ಅಸ್ಥಿಪಂಜರಕ್ಕೂ ಒಂದು ಮುಕ್ತಿ ಸಿಗ್ಬೇಕು. ಅಸ್ಥಿಪಂಜರ ಕೂಡ ಒಬ್ಬ ಹೆಣ್ಣು ಮಗುದು, ಆ ಹೆಣ್ಮಗು ಯಾವ ತರ ಕೊಂದಿದೆ, ಆಕೆ ಯಾರು, ಯಾಕೆ ಕೊಂದ್ರು ಅನ್ನೋ ಬಗ್ಗೆ ಹೆಚ್ಚಿನ ತನಿಖೆ ಆಗ್ಬೇಕು ಅನ್ನೋದು ನನ್ನ ಮನವಿಯಾಗಿತ್ತು ಹೈಕೋರ್ಟ್ನಲ್ಲಿ. ಈ ಇದಕ್ಕೆ ನನಗೆ ಸಹಕಾರ ಕೊಟ್ಟಂತ KG Kumar ಅವರು ಕೂಡ ಅದರ ಬಗ್ಗೆ ಪೂರ್ಣವಾಗಿ ತಯಾರು ಮಾಡಿ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನೋಡೋಣ ಯಾವ ಹಂತಕ್ಕೆ ತಲುಪುತ್ತೆ ಅಂತ ಹೇಳಿ. ಸದ್ಯಕ್ಕೆ ಈಗ ಈ 3 ಜನ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ವಿಚಾರಣೆ ನಡೀತಾ ಇದೆ, ಅವ್ರ ಮೇಲೆ ಕೂಡ ವಿಚಾರಣೆ ನಡೀತಾ ಇದೆ, ನ್ಯಾಯಾಲಯದಲ್ಲಿ ಕೂಡ ವಿಚಾರಣೆ ನಡೀತಾ ಇದೆ. ಜೊತೆಗೆ ನಾನು ಕ್ರಿಮಿನಲ್ ಅಪೀಲ್ ಏನು ಹಾಕಿದ್ದೀನಿ, ಆ ಕ್ರಿಮಿನಲ್ ಅಪೀಲ್ನಲ್ಲಿ ಏನು BG Prakash ಮಾತ್ರ ಮೇಲ್ ಮಾತ್ರ ಈ ನಾನು ಕೆಳ ನ್ಯಾಯಾಲಯ ಕಾಗ್ನೆಸ್ ತಗೊಂಡು ಅವ್ರ ಮೇಲೆ ಎಂಕ್ವೈರಿ ಸ್ಟಾರ್ಟ್ ಮಾಡಿತ್ತು. ಅವರೊಬ್ಬರೇ ಅಲ್ಲ, ಇಂದಿನ ASP additional superintendent police ಅಂತ ಜಿತೇಂದ್ರ ಕುಮಾರ್ ಮತ್ತೆ ಮಹೇಶ್ ಕುಮಾರ್ ಮತ್ತೆ ಪ್ರಕಾಶ್ ತಿಮ್ಮನಿ ಇವ್ರುಗಳು ಕೂಡ ಈ ಅಪರಾಧದಲ್ಲಿ ಭಾಗಿಯಾಗಿದ್ದಾರಿಂದ ಅವ್ರ ಮೇಲೆ ಕೂಡ ವಿಚಾರಣೆ ನಡೆಸಿ ಅವರಿಗೂ ಕೂಡ 10 ವರ್ಷಗಳ ಕಾಲ ಶಿಕ್ಷೆ ವಿಧಿಸಬೇಕು ಅಂತ ನಾನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಕೇಳ್ಕೊಂಡಿದ್ದೀನಿ ಸರ್.
ಸ್ನೇಹಿತರೆ, ಈಗ ಆ ಅಪರಿಚಿತ ಮಹಿಳೆಯ ಅಸ್ಥಿಪಂಜರನ ತಗೊಂಡು ಸುರೇಶ್ ಅವರ ತಲೆಗೆ ಕಟ್ಟಕ್ಕೆ ಪೊಲೀಸರು ನೋಡ್ತಾರೆ. ಈ ಅಪರಿಚಿತ ಮಹಿಳೆಯನ್ನ ಕೊಂದಿದ್ಯಾರು, ಈ ಮಹಿಳೆ ಮೇಲೆ ಅತ್ಯಾಚಾರ ನಡೆದಿದ್ಯಾ, ಇವು ಯಾವುದನ್ನ ಕೂಡ ಪೊಲೀಸರು ಇಲ್ಲಿ ಎಲ್ಲೂ ಕೂಡ ಹೇಳಿಲ್ಲ. ಬಹುಶಃ ಯಾರೋ ಪ್ರಭಾವಿ ವ್ಯಕ್ತಿಗಳು ಅಥವಾ ಯಾರೋ ಈ ಅಪರಿಚಿತ ಮಹಿಳೆಯನ್ನ ಕೊಂದಿದ್ದಾರೆ.
ಬಹುಶಃ ಅದರ ತನಿಖೆಯನ್ನ ಪೊಲೀಸರು ಇನ್ನೂ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಇನ್ನೊಂದೇನೆಂದ್ರೆ, ಪೊಲೀಸರು ಈ ಕೇಸನ್ನ ಮುಚ್ಚಿ ಹಾಕೋದಿಕ್ಕೇನೆ ಈ ಪ್ರಯತ್ನವನ್ನ ಮಾಡಿದ್ದಾರಾ, ಅಥವಾ ಅವರಿಗೆ ಹೆಸರು ಬರೋದಿಕ್ಕೆ ಅಥವಾ ಪ್ರಮೋಷನ್ ಬರೋದಕ್ಕೋಸ್ಕರ ಈ ಕೇಸನ್ನ ಸಾಲ್ವ್ ಮಾಡೋದಕ್ಕೋಸ್ಕರ, ಈ ಕೇಸನ್ನ ತಲೆಯಿಂದ ಈ ಭಾರವನ್ನ ತೆಗೆದು ಹಾಕೋದಕ್ಕೋಸ್ಕರ ಇಂಥ ಕೆಲಸವನ್ನ ಮಾಡಿದ್ದಾರಾ? ಎಲ್ಲ ಪ್ರಶ್ನೆಗಳು ಕೂಡ ಹಾಗೇನೆ ಉಳ್ಕೊಂಡಿದೆ. ಪೊಲೀಸ್ ಇಲಾಖೆ ಮತ್ತು ನ್ಯಾಯಾಂಗ ವ್ಯವಸ್ಥೆ ಇದ್ರ ಬಗ್ಗೆ ಗಮನ ಹರಿಸಬೇಕಿದೆ. ಈ ವಿಡಿಯೋನ ಆದಷ್ಟು ಜನರಿಗೆ ಹೊರಗಡೆಗೆ ನೀವು ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಕಮೆಂಟ್ ಮಾಡಿ. ಕರ್ನಾಟಕದಲ್ಲಿ ಅಥವಾ ಇಡೀ ದೇಶದಲ್ಲಿ ಸುರೇಶ್ ಅಂತವರು ತುಂಬಾ ಜನ ಇರ್ಬೋದು. ಈ ಪೊಲೀಸ್ ವ್ಯವಸ್ಥೆಯಿಂದ ಕಷ್ಟವನ್ನ ಅನುಭವಿಸಿದಂತಹ ಜನ ತುಂಬಾ ಜನ ಇರ್ಬೋದು. ಅವರಿಗೆ ಇದು ಹೋರಾಟಕ್ಕೆ ಸ್ಫೂರ್ತಿಯಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.